ಕರ್ನಾಟಕದಲ್ಲಿ ಬೈಕರ್ ಅನ್ನೋ ಕ್ಯಾಟಗರಿಯಲ್ಲಿ ಫೀಮೇಲ್ ಅಲ್ಲಿ ಇಷ್ಟು ರೆಕಾರ್ಡ್ಸ್ ನ ಮಾಡ್ತಾ ಇರೋದು ಯಾರು ಅಂತ ಹೇಳಿದ್ರೆ ಅದು ಸ್ವಾತಿ ಅಂತ ಹೇಳಿ ಹೆಮ್ಮೆಯಿಂದ ಹೇಳ್ಕೋಬಹುದು. ಹಾಯ್ ಎಲ್ರಿಗೂ ನಮಸ್ಕಾರ. ಸೊ ಈ ವರ್ಷದ ಒಂದು ಅತ್ಯುತ್ತಮವಾಗಿರುವಂತ ಸೂಪರ್ ಗುಡ್ ನ್ಯೂಸ್ ನ ನಿಮಗೆ ಹೇಳ್ಬೇಕು, ಹಂಚ್ಕೋಬೇಕು ಅಂತ ಹೇಳಿ ನಾನು ಕೂಡ ಬಂದಿದ್ದೀನಿ. ಸೊ ಪ್ರತಿ ವರ್ಷ ನಿಮಗೆ ಗೊತ್ತಿರೋ ಹಾಗೆ ನಾನು ಬೈಕಿಂಗ್ ಫೀಲ್ಡ್ ಅಲ್ಲಿ ಬಹಳಷ್ಟು ಕಾಸ್ ರೈಡ್ಗಳನ್ನ ಮಾಡ್ತಾ ಇರ್ತೀನಿ, ಹಾಗೇನೆ ಬಹಳಷ್ಟು ರೈಡ್ಗಳನ್ನ ಮಾಡ್ತಾ ಇರ್ತೀನಿ, ಟ್ರಿಪ್ ಹೋಗ್ತಾ ಇರ್ತೀನಿ. ಸೊ ಇದರೆಲ್ಲದರ ಕೊನೆಯದಾಗಿ ನಾನು ಯಾವಾಗ್ಲೂ ಒಂದು ಏನಾದ್ರೂ ಒಂದು ಅಚೀವ್ಮೆಂಟ್ ನ ಮಾಡ್ಬೇಕು ಅಂತ ಹೇಳಿನೇ ಕೊನೆಯ ತನಕನೂ ನಾನು ವೇಟ್ ಮಾಡ್ತಾ ಇರ್ತೀನಿ. ಸೊ ಅಚೀವ್ಮೆಂಟ್ಗಳು ಆ ಅದು ಏನು ಅನ್ಸ್ಟಾಪಬಲ್ ಅಂತ ಹೇಳ್ಬೋದು, ಅದಕ್ಕೆ ನಿಲ್ಲದೇ ಇಲ್ಲ ಅಂತಾನು ಹೇಳ್ಬೋದು. ನಾನು ನನ್ನ ಅಚೀವ್ಮೆಂಟ್ಗಳು ಬಹಳಷ್ಟು ಮಾಡಕ್ಕಿದೆ, ಮಾಡ್ತಾ ಇರ್ತೀನಿ ಇನ್ ಮುಂದೆ ಕೂಡ. ಸೊ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಏನೆಲ್ಲ ಅಚೀವ್ಮೆಂಟ್ ಮಾಡಿದ್ದೀನಿ ಅಂತ ಹೇಳಿ ಆ ನನ್ನ ಸ್ಟಾರ್ಟಿಂಗ್ ಇಂಟ್ರೋದಲ್ಲೇ ನೀವು ವಿಡಿಯೋನ ನೋಡ್ಕೊಂಡ್ ಬಂದಿದ್ದೀರಾ. ಬಟ್ ಈಗ ಮತ್ತೊಂದು ಖುಷಿಯ ವಿಚಾರನ ಹೇಳ್ಬೇಕು ಅಂತ ಬಂದಿದ್ದೀನಿ. ಮೊನ್ನೆ ಇನ್ನು ನೇಪಾಳ ರೈಡ್ ನ ಮುಗಿಸ್ಕೊಂಡ್ ಬಂದೆ, ಕಾಸ್ ರೈಡ್ಗೆ ಹೋಗಿದೆ, ಸ್ಟಾಪ್ ಸೆಕ್ಷುವಲ್ ವೈಲೆನ್ಸ್ ಅಂತ ಹೇಳಿ. ನಾನು ಮೊದಲೇ ಹೇಳಿದೆ, ಕರ್ನಾಟಕದಿಂದ first female bikers cause ride ಇಟ್ಕೊಂಡು ನೇಪಾಳ್ಗೆ ಟ್ರಾವೆಲ್ ಮಾಡಿರೋದು ಅಂತ ಹೇಳಿ. ಸೊ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಹಾಗೇನೆ ನಾವು ಮಾಡಿರುವಂತ ಸಾಧನೆ ಈಗ India book of records ಅಲ್ಲಿ ಕೂಡ ಈಗ ರೆಕಾರ್ಡ್ನ ನಾವು ಸೃಷ್ಟಿ ಮಾಡಿದೀವಿ. ಸೊ ಈಗ ಹೆಮ್ಮೆಯಿಂದ ಹೇಳ್ಕೋಬಹುದು India book of record holder ನಾನು ಅಂತ ಹೇಳಿ. ಹಾಗೇನೆ ಇದು ನನ್ನ ಮೂರನೆಯ India book of record, ಅದನ್ನು ಬಹಳ ಖುಷಿ ಆಗುತ್ತೆ. ಬರೀ ರೆಕಾರ್ಡ್ ಕ್ರಿಯೇಟ್ ಮಾಡೋಲ್ಲ, ರೆಕಾರ್ಡ್ಸ್ ನ ನಾನು ಕೂಡ ಬ್ರೇಕ್ ಮಾಡ್ತೀನಿ ಅಂತ ಹೇಳಿ ನಿಂತಿದ್ದೀನಿ. ಸೊ ಈ ತರ ಬಹಳಷ್ಟು ಪ್ರಶಸ್ತಿಗಳು, ಬಹಳಷ್ಟು ರೆಕಗ್ನೈಸೇಷನ್ ನಾನ್ ಮಾಡ್ತಾ ಇರುವಂತ ಒಳ್ಳೆ ಕೆಲಸಗಳಿಗೆ ಬಹಳಷ್ಟು ಇನ್ ಮುಂದೆನೂ ಬರುತ್ತೆ. ಸೊ ಈ ಒಂದು India book of records ನಿಮ್ಮೆಲ್ಲರಿಗೂ ಅರ್ಪಣೆ ಅಂತ ಹೇಳ್ತಾ ಇದ್ದೀನಿ. ಹಾಗೇನೆ ಬಹಳ ಮುಖ್ಯವಾಗಿ ಒಂದಷ್ಟು ಜನರಿಗೆ ಪರ್ಸ್ನಲಿ ನಾನು ಇದನ್ನ ಡೆಡಿಕೇಟ್ ಮಾಡಕ್ ಇಷ್ಟಪಡ್ತೀನಿ. ಒಂದು, ನನ್ನ ತಂದೆ ತಾಯಿಗೆ ಬಹಳಷ್ಟು ಡೆಡಿಕೇಶನ್ ಮಾಡ್ತೀನಿ, ಯಾಕಂದ್ರೆ ಅವ್ರ ಸಪೋರ್ಟ್ ಇಲ್ಲ ಅಂತ ಹೇಳಿದ್ರೆ ನಾನು ಇಷ್ಟು ದೂರ ಬರಕ್ಕಾಗ್ತಾ ಇರ್ಲಿಲ್ಲ, ಈ ಗೆಲುವನ್ನ ನಾನು ನೋಡಕ್ಕಾಗ್ತಾ ಇರ್ಲಿಲ್ಲ. ಆಮೇಲೆ ಎಲ್ಲಾ ನನ್ನ ಸಬ್ಸ್ಕ್ರೈಬರ್ಸ್ಗಳಿಗೆ, ನನ್ನ ಸಪೋರ್ಟ್ ಮಾಡ್ತಾ ಇರೋರಿಗೆ, ಇಡೀ ಕರ್ನಾಟಕದ ಜನತೆಗೆ, ಆ ವಿಶ್ವದಲ್ಲಿ ಯಾವ ಮೂಲೆಯಿಂದ ನೋಡ್ಕೊಂಡು ನನ್ನ ಚಾನೆಲ್ನ ನೋಡಿ ನನಗೆ ಬೆಂಬಲಿಸ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ಅರ್ಪಣೆನ ಮಾಡ್ತೀನಿ. ಹಾಗೇನೆ ಆ ನನ್ನ ಭೀಮನಿಗೆ ಅರ್ಪಣೆ ಮಾಡ್ತೀನಿ, ಯಾಕಂದ್ರೆ ಅವನಿಲ್ಲ ಅಂತ ಹೇಳಿದ್ರೆ ಈ ಜರ್ನಿನೇ ಕಂಪ್ಲೀಟ್ ಆಗ್ತಾ ಇರ್ಲಿಲ್ಲ, ಅವನಿಗೆ ಅರ್ಪಣೆ. ಜೊತೆಗೆ ಈ ಒಂದು ಕಾಸ್ ರೈಡ್ಗೆ ನಮ್ಗೆ ಬಹಳ ಹೆಲ್ಪ್ ಮಾಡಿರುವಂತ ಲಯನ್ಸ್ ಇಂಟರ್ನ್ಯಾಷನಲ್, ಹಾಗೇನೆ Lions district three one seven A ನನ್ನ ಕ್ಲಬ್, ಅವ್ರಿಗೂ ಕೂಡ ಡೆಡಿಕೇಟ್ ಮಾಡ್ತೀನಿ. ಹಾಗೆ ಎಲ್ಲದಕ್ಕಿಂತ ಮೇಲಾಗಿರೋದು ವಂಶಿ ಅಣ್ಣ, ವಂಶಿ ಮರ್ಲೆ ಅಣ್ಣ, ಇದು ನಿಮಗಾಗಿ ನಿಮಗೋಸ್ಕರ ಡೆಡಿಕೇಟ್ ಮಾಡ್ತಾ ಇದ್ದೀನಿ. Thank you so much. ನಿಮ್ಮೆಲ್ಲರ ಸಪೋರ್ಟ್ ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ತನಕ ನಾನು ಬರಕ್ಕಾಗ್ತಾ ಇರ್ಲಿಲ್ಲ. ಹಾಗೆ ಅನಿತಾ, ನಿಂಗೂ ಕೂಡ thank you so much, ಯಾಕಂದ್ರೆ ಜೊತೆಗೆ ಸಾಥ್ ಕೊಟ್ಟು ಈ ರೈಡ್ ನ ಕಂಪ್ಲೀಟ್ ಮಾಡೋದಕ್ಕೆ ನೀನು ಕೂಡ ಸಾಕ್ಷಿ ಆಗಿರೋದಕ್ಕೆ. ಸೊ ಈ ಒಂದು I B R ಒಳಗಡೆ ಏನೆಲ್ಲ ಇರುತ್ತೆ ಅಂತ ಹೇಳಿ ನಾನು ಆಲ್ರೆಡಿ ವಿಡಿಯೋಸ್ ಅಲ್ಲಿ ತೋರಿಸಿದ್ದೀನಿ, ಬಟ್ ಈಗ ಓಪನ್ ಮಾಡಿ ತೋರಿಸ್ತೀನಿ.
ನನ್ಗಿಂತ ನಮ್ಮ ಬೆಗ್ಗಳೇ ತುಂಬಾ ಕ್ಯೂರಿಯಾಸಿಟಿಯಲ್ಲಿ ಕಾಯ್ತಾ ಇದಾವೆ ಇಲ್ಲಿ ಮುಂದೆಗಡೆ ಕೂತ್ಕೊಂಡು. ಸೊ ನಾನು ಆಲ್ರೆಡಿ ಅದನ್ನ ಅನ್ಬಾಕ್ಸ್ ಮಾಡಿದ್ದೀನಿ. ಸೊ ಮತ್ತೆ ನಿಮ್ಮ ಮುಂದೆ ಓಪನ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಈ ರೀತಿಯಾಗಿರುವಂತ ಬ್ಯಾಡ್ಜ್ ಕೊಟ್ಟಿರ್ತಾರೆ. ಈ ಬ್ಯಾಡ್ಜ್ ಏನು ಅಂತ ಹೇಳಿದ್ರೆ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ ಅಂತ ಹೇಳಿ ನಾವು ಈ ತರ ಪಿನ್ ಹಾಕೋಬಹುದು. ಸೊ ಹೆಮ್ಮೆಯಿಂದ ಹಾಕೋಬಹುದು, ಈ ತರ ಪಿನ್ ಕೊಟ್ಟಿರ್ತಾರೆ. ಸೊ ನಂತರ ಇದು ಇಂಪಾರ್ಟೆಂಟು ಮೆಡಲ್ ನೋಡಿ, ನಮ್ಮ ಭಾರತದ ನಮ್ಮ ಏನು ಇಂಡಿಯಾ ಫ್ಲಾಗ್ ಕಲರ್ದು ಈ ರೀತಿಯಾಗಿರುವಂತ ಸ್ಟ್ರಾಪ್ ಅಲ್ಲಿ ನಮಗೆ India book of record holder ಅಂತ ಹೇಳಿ ಈ ರೀತಿಯಾಗಿರುವಂತ ಮೆಡಲ್ನ ಕೊಡ್ತಾರೆ. ಬಹಳ ಖುಷಿ ಆಗುತ್ತೆ, ಬಹಳ ದೊಡ್ಡದಾಗಿದೆ, ಸೀರಿಯಸ್ಲಿ ಖುಷಿ ಆಗುತ್ತೆ. ಸೊ ಆಮೇಲೆ ಇಂಡಿಯಾ ಬುಕ್ ಅವ್ರದ್ದು ಪೆನ್ ಕೊಟ್ಟಿರ್ತಾರೆ, ಈ ರೀತಿ ಪೆನ್ ಇರುತ್ತೆ. ಸೊ ಆಮೇಲೆ ನನಗೆ ಒಂದು I D ಕಾರ್ಡ್ನ ಕೊಟ್ಟಿರ್ತಾರೆ ನೋಡಿ, ಈ ರೀತಿ I D card ಇರುತ್ತೆ, ನನ್ನ ಫೋಟೋ ಇರುತ್ತೆ. ಸೊ ಆಮೇಲೆ ಈ ಬುಕ್ಕು ಈ ಬುಕ್ಕು ನಾವು ಮಾಡಿರುವಂತ ರೆಕಾರ್ಡ್ಸ್, ನಾನು ಪ್ರೀವಿಯಸ್ ರೆಕಾರ್ಡ್ಸ್ ಈ ಎಡಿಷನ್ ಅಲ್ಲಿ ಬಂದಿದೆ. ಸೊ ಇಷ್ಟು ವರ್ಷ ಬಂದಿರಲಿಲ್ಲ, ಲಾಸ್ಟ್ ಪ್ರೀವಿಯಸ್ ಇಯರ್ ಮಾಡಿರೋದು ಈ ಎಡಿಷನ್ ಅಲ್ಲಿ ಬಂದಿದೆ. ಈ ರೀತಿಯಾಗಿರುವಂತ ಸಾಧನೆ ಮಾಡಿರುವಂತ ಎಲ್ಲ ರೆಕಾರ್ಡ್ ಹೋಲ್ಡರ್ಸ್ ಈ ಪುಸ್ತಕದಲ್ಲಿರುತ್ತೆ. ಸಿಕ್ಕಾಪಟ್ಟೆ ಭಾರ ಇರುತ್ತೆ. ಸೊ ಇದೊಂದು ಲೈಫ್ ಟೈಮ್ ಮೆಮೊರಿ, ಮುಂದೆ ನನ್ನ ಫ್ಯೂಚರ್ ಅಲ್ಲಿ ತೋರಿಸ್ಬೋದು, ಏ ನಾನು ರೆಕಾರ್ಡ್ ಹೋಲ್ಡರ್ ನೋಡ್ರಪ್ಪ, ನನ್ನ ಹಿಸ್ಟ್ರಿ ಇದೆ ಬುಕ್ಕಲ್ಲಿ ಅಂತ ಹೇಳಿ ಖುಷಿ ಆಗುತ್ತೆ. ಸೊ ಇದನ್ನ ಕೊಟ್ಟಿರ್ತಾರೆ. ಆಮೇಲೆ India book of record holder ಅಂತ ಹೇಳಿ ಸ್ಟಿಕ್ಕರ್ ಅಂಟಿಸ್ಕೋಬಹುದು, ಸ್ಟಿಕ್ಕರ್ ಕೊಟ್ಟಿರ್ತಾರೆ. ಈ ಈ ರೀತಿ ಎರಡು ಸ್ಟಿಕ್ಕರ್ ಕೊಟ್ಟಿರ್ತಾರೆ. ಇದು ಎಲ್ಲದಕ್ಕಿಂತ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತ ವಿಚಾರ ಏನು ಅಂತ ಹೇಳಿದ್ರೆ ಈ ಒಂದು ಸರ್ಟಿಫಿಕೇಟ್ ನೋಡಿ. ಈ ಸರ್ಟಿಫಿಕೇಟ್ ಇದೆಯಲ್ಲ, ಇದಕ್ಕೆ ಬೆಲೆ ಕಟ್ಟಕ್ಕೆ ಆಗೋದಿಲ್ಲ, ಯಾಕಂದ್ರೆ ಇದು ಬಹಳ ದೊಡ್ಡ ರೋಲ್ನ ಪ್ಲೇ ಮಾಡುತ್ತೆ. ಇದರಲ್ಲಿ ಕಂಪ್ಲೀಟ್ ನಾವ್ ಏನೇನ್ ಮಾಡಿದೀವಿ ಅಂತ ಹೇಳಿ ಇದರಲ್ಲಿ ಬರ್ದಿರ್ತಾರೆ. ಸೊ ನಾನಿವಾಗ ನಿಮ್ಗೆ ಓದ್ತೀನಿ ನೋಡಿ. Maximum distance covered on a international round trip by a female duo motorcyclist ಅಂತ ಹೇಳಿ. ಸೊ ನನ್ನ ಡೇಟ್ ಆಫ್ ಬರ್ತು ಇದೆಲ್ಲ ಹಾಕಿರ್ತಾರೆ, ಎಲ್ಲಿಂದ ಶುರು ಮಾಡಿರೋದು, ಯಾವತ್ತು ಎಂಡ್ ಮಾಡಿರೋದು ವಿತ್ ಟೈಮಿಂಗ್ಸ್. ಸೊ ನಾವು ಬೆಂಗಳೂರಿಂದ ಶುರು ಮಾಡಿ ಮುಕ್ತಿನಾಥ್ವರೆಗೂ ಹೋಗಿದೀವಿ ಅಂತ ಹೇಳಿ ಬರ್ತಿದ್ದಾರೆ. ನಾನು ನಿಮ್ಗೆ ಡಿಸ್ಪ್ಲೇ ಮಾಡ್ತಾ ಇರ್ತೀನಿ, ನೋಡ್ಕೊಳ್ಳಿ. ಸೊ ಟೋಟಲ್ ಆಗಿ ಐದು ಸಾವಿರದ ಒಂಬೈನೂರ ಐವತ್ತೊಂದು ಕಿಲೋಮೀಟರ್ಸ್, ಇಪ್ಪತ್ತಾರು ದಿನ ಇಪ್ಪತ್ತೊಂದು ಅವರು ಒಂದ್ ಮಿನಿಟ್ ಅಂತ ಹೇಳಿ, ಅಂದ್ರೆ ಟೋಟಲ್ ಇಪ್ಪತ್ತೆಂಟು ದಿನ ಅಂತ ಲೆಕ್ಕ. ಸ್ಟಾಪ್ ಸೆಕ್ಷುವಲ್ ವೈಲೆನ್ಸ್ ಅನ್ನೋ ಅವೇರ್ನೆಸ್ ಮೇಲೆ ರೈಡ್ ಮಾಡಿದ್ದಾರೆ ಅಂತ ಹೇಳಿ ಕಂಪ್ಲೀಟ್ ಆಗಿ ವೆರಿಫೈನ ಮಾಡಿ ಸರ್ಟಿಫಿಕೇಟ್ ನ ಕೊಟ್ಟಿರುವಂತದ್ದು. ಸೊ ಇದು ದೊಡ್ಡ ಗೆಲುವು, ಈ ವರ್ಷದ ಮತ್ತೊಂದು ಗೆಲುವು ನಂದು. ರೆಕಾರ್ಡ್ಸ್ ನ ಕ್ರಿಯೇಟ್ ಮಾಡ್ತಾ ಇರ್ತೀನಿ, ಹಾಗೆ ಬ್ರೇಕು ಮಾಡ್ತಾ ಇರ್ತೀನಿ. ಅದಕ್ಕೆಲ್ಲ ನಿಮ್ಮ ಬೆಂಬಲ ಸದಾ ಹೀಗೆ ಇರಬೇಕು ಅಂತ ಕೇಳ್ಕೊತೀನಿ. ಸೊ ಕೆಲವೊಂದಷ್ಟು ಜನ ಆ ಇದು ಇದು ಖುಷಿಯ ವಿಚಾರ ಆಯ್ತು. ಈಗ ಕೆಲವೊಂದಷ್ಟು ಜನಕ್ಕೆ ಡೌಟ್ ಇರುತ್ತೆ, ಯಾವ ರೀತಿ ಈ ಒಂದು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ಗೆ ಅಪ್ಲೈ ಮಾಡ್ಬೋದು, ಏನೆಲ್ಲ ರೂಲ್ಸ್ ಇರುತ್ತೆ, ಏನು ಕತೆ ಅಂತ. ಸೊ ನಾನು ಲಾಸ್ಟ್ ಟೈಮ್ ವಿಡಿಯೋ ಮಾಡಿದಾಗ್ಲೂ ನಾನು ಹಂಚ್ಕೊಂಡಿದ್ದೆ ಏನು ಕತೆ ಅಂತ ಹೇಳಿ, ಬಟ್ ಈಗಲೂ ಹೇಳ್ತೀನಿ if in case ನೀವು ಮಿಸ್ ಮಾಡ್ಕೊಂಡಿದ್ರೆ. ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ ಮಾಡಬೇಕು ಅಂತ ಹೇಳಿದ್ರೆ ಮೊದಲನೇದಾಗಿ ನೀವು ಅವರ ವೆಬ್ಸೈಟಿಗೆ ಹೋಗ್ತೀರಾ. ವೆಬ್ಸೈಟ್ ಲಿಂಕ್ ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ if in case ನೀವೇನಾದ್ರೂ ಮಾಡಬೇಕು ಅಟೆಂಪ್ಟ್ ಅಂತ ಹೇಳಿದ್ರೆ. ಒಂದು, ನೀವು ಸ್ವಂತ ರೆಕಾರ್ಡ್ನ ಕ್ರಿಯೇಟ್ ಮಾಡ್ಬೇಕು, ಇಲ್ಲ ಅಂದ್ರೆ ಯಾರಾದ್ರೂ ರೆಕಾರ್ಡ್ ಮಾಡಿರೋರ್ನ ರೆಕಾರ್ಡ್ ಬ್ರೇಕ್ ಮಾಡಬೇಕು. ಎರಡು ಆಪ್ಷನ್ ಇರುತ್ತೆ.
ಸೊ ವೆಬ್ಸೈಟಿಗೆ ಹೋದ್ರೆ ಅಪ್ಲಿಕೆಂಟ್ ಹೊಸ ರೆಕಾರ್ಡ್ ಮಾಡಬೇಕು ಅಂತ ಇದ್ರೆ ಅಪ್ಲಿಕೇಶನ್ ಹಾಕಿ ಅಂತ ಇರುತ್ತೆ. ಅಲ್ಲಿ ಫಾರಮ್ನ ಫಿಲ್ ಮಾಡಿ. ನೀವು ಫಾರಮ್ನ ಫಿಲ್ ಮಾಡಿದ್ಮೇಲೆ ನಿಮಗೆ ಒಂದು ಮೇಲ್ ಬರುತ್ತೆ. Within seven days one week ಒಳಗೆ ನಿಮಗೆ ಮೇಲ್ ರಿಟ್ರೀವ್ ಆಗುತ್ತೆ. ಓಕೆ, ಯಾರು ಮಾಡಿಲ್ಲ, ನೀವು ಮಾಡಿ ಇದನ್ನ ಅಂತ ಹೇಳಿ ನಮ್ಗೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತ ಹೇಳಿ ಸ್ಪೆಸಿಫೈ ಮಾಡಿ ಕಳಿಸ್ತಾರೆ. ಆದಷ್ಟು ಡಾಕ್ಯುಮೆಂಟ್ಸ್ನ ನೀವು ರೆಡಿ ಮಾಡ್ಕೋಬೇಕು. If in case ನಾನು ರೈಡರ್ ರೈಡರ್ ಆಗಿ ನಾನು ರೂಲ್ ಒಂದು ಹೊಸ ಕ್ರಿಯೇಟ್ ಮಾಡ್ತೀನಿ ಅಂತ ಇಟ್ಕೊಂಡ್ರೆ ನಾನು ಏನೇನು ಡಾಕ್ಯುಮೆಂಟ್ಸ್ ಸಬ್ಮಿಟ್ ಮಾಡಿದ್ದೀನಿ ಅಂತ ಹೇಳ್ತೀನಿ. ತಿಂದಿದ್ದು, ಉಂಡಿದ್ದು, ಮಲಗಿದ್ದು ಎಲ್ಲ ಡಾಕ್ಯುಮೆಂಟ್ಸು ಕೊಡಬೇಕು. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಎಲ್ಲಿಂದ ಶುರು ಮಾಡಿದ್ದೀರಾ ಅಲ್ಲಿದ್ದು ಫೋಟೋ ಬೇಕು, ಪೆಟ್ರೋಲ್ ಎಲ್ಲೆಲ್ಲಿ ಹಾಕಿಸ್ತಾ ಇದ್ದೀರಾ ವಿತ್ ಓಡೋಮೀಟರ್, ಯಾವ ಎಷ್ಟಾಗಿದೆ ಪೆಟ್ರೋಲು, ಯಾವತ್ತು ಹಾಕ್ಸಿರೋದು, ಓಡೋಮೀಟರ್ ಜೊತೆ ಪೆಟ್ರೋಲ್ದು ಬಿಲ್ ಇಸ್ಕೋಬೇಕು, ಬಿಲ್ ಇಸ್ಕೊಂಡು ಫೋಟೋ ತೆಗಿಬೇಕು. ಹೋಟೆಲಲ್ಲಿ ಯಾವ ಹೋಟೆಲಲ್ಲಿ ಸ್ಟೇ ಆಗಿದ್ದೀರಾ ಅದ್ರ ಡೀಟೇಲ್ಸ್ ಕೊಡಬೇಕು. ಏನಾದರೂ ತಿಂದಿದ್ರೆ ಏನಾದರೂ ಕುಡ್ದಿದ್ರೆ ಅದ್ರದ್ದು ಬಿಲ್ ಸಬ್ಮಿಟ್ ಮಾಡಬೇಕು. ಪ್ರತಿಯೊಂದು ಜರ್ನಿ ನೀವು ಎಲ್ಲೆಲ್ಲಿ ಟೋಲ್ ಟೋಲ್ ಪಾಸ್ ಆಗ್ತಾ ಇರ್ತೀರಾ ಟೋಲ್ಗಳಲ್ಲಿ ಫೋಟೋ ತಗೋಬೇಕಾಗುತ್ತೆ. ಒಂದೊಂದು ಸ್ಟೇಟ್ಗೆ ಹೋದಾಗ ಸ್ಟೇಟ್ಗಳಲ್ಲಿ ಈಗ ಒಂದು ಬ್ಯಾಂಕ್ ಆಗಿರ್ಬೋದು ಅಥವಾ ಹಾಸ್ಪಿಟಲ್ ಆಗಿರ್ಬೋದು. If in case ಇವಾಗ ಇಲ್ಲಿಂದ ಕೋಲಾರ್ ಕೋಲಾರ್ಗೆ ಹೋಗಿದ್ದೀನಿ ಅಂದ್ರೆ ಕೋಲಾರ್ ಹಾಸ್ಪಿಟಲ್ ಅದ್ರ ಕಾಣುತ್ತಾ, ಇಲ್ಲ ಕೋಲಾರ್ ಪೊಲೀಸ್ ಸ್ಟೇಷನ್ ಕಾಣುತ್ತಾ, ಅದ್ರ ಮುಂದೆ ನಿಂತ್ಕೊಂಡು ಫೋಟೋ ತೆಗೆಸ್ಕೋಬೇಕಾಗುತ್ತೆ. ಎ ಟು ಝೆಡ್ ಡಾಕ್ಯುಮೆಂಟ್ಸ್ನ ನೀವು ಸಬ್ಮಿಟ್ ಮಾಡಬೇಕು. ನಾನು ಎಲ್ಲಿದ್ದೀನಿ ಇಲ್ಲಿ ಫೋಟೋ ತಗೋಬೇಕು, ಏನ್ ಮಾಡ್ತಾ ಇದ್ದೀನಿ ವಿಡಿಯೋ ಮಾಡ್ಕೋಬೇಕು. ಈ ರೀತಿ ಡಾಕ್ಯುಮೆಂಟ್ಸ್ನ ರೆಡಿ ಮಾಡ್ಕೊಂಡು ತುಂಬಾ ಪೇಷನ್ಸ್ ಇಂದ ಇರ್ಬೇಕು ಫಸ್ಟ್ ಆಫ್ ಆಲ್, ಆಯ್ತಾ. ಇದಾದ್ಮೇಲೆ ನೀವು ಗೂಗಲ್ ಮ್ಯಾಪ್ ಅಲ್ಲಿ ನೀವು ಲೊಕೇಶನ್ ಹಾಕೊಂಡು ಹೋಗ್ತೀರಲ್ಲ ಅದರ ರೆಕಾರ್ಡ್ ಕೂಡ ಕೊಡ್ಬೇಕು. ಅದನ್ನ ಪ್ರತಿಯೊಂದು ಸ್ಕ್ರೀನ್ ಶಾಟ್ ತೆಗ್ದು ಕೊಡ್ಬೇಕಾಗತ್ತೆ. ನೀವು ಗೂಗಲ್ ಮ್ಯಾಪ್ಸ್ಗಳೆಲ್ಲೆಲ್ಲಿ ಟ್ರಾವೆಲ್ ಮಾಡಿದ್ದೀರಾ ಅಂತ ಹೇಳಿ ಇನ್ಫಾರ್ಮೇಶನ್ ಕೊಡಬೇಕು. ಅದಾದ್ಮೇಲೆ ಈ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಮಾಡ್ಕೊಂಡು ರೈಡ್ ಎಲ್ಲ ಕಂಪ್ಲೀಟ್ ಆಯ್ತು ಅಂತ ಮನೆಗೆ ಬಂದ್ಮೇಲೆ ನೀವು G P S screen shot ಹೊಡ್ಕೊಂಡು ಒಂದ್ ಕಡೆ ರೆಡಿ ಮಾಡ್ಕೋತೀರಾ. ಎಲ್ಲೆಲ್ಲಿ ಫೋಟೋ ವಿಡಿಯೋಸ್ ತಕೊಂಡಿದ್ದೀರಾ, ಬಿಲ್ಗಳ ಫೋಟೋ ಇದಾವೆ, ಪೆಟ್ರೋಲ್ದು ಫೋಟೋ ಇದಾವೆ. ಯಾಕಂದ್ರೆ ಕಿಲೋಮೀಟರ್ ಕ್ಯಾಲ್ಕುಲೇಟ್ ಆಗುತ್ತೆ, ಪೆಟ್ರೋಲ್ ಚೀಟಿಯಿಂದ ಕಿಲೋಮೀಟರ್ ಕ್ಯಾಲ್ಕುಲೇಟ್ ಮಾಡ್ತಾರೆ. ಸೊ ಇದನ್ನೆಲ್ಲ ಒಟ್ಟುಗೂಡಿಸಿ ಒಂದು ಡಾಕ್ಯುಮೆಂಟ್ ಮಾಡಿ ನೀವು ಅವರು ಲಿಂಕ್ ಕಳ್ಸಿರ್ತಾರೆ, ಆ ಲಿಂಕಿಗೆ ಅಪ್ಲೋಡ್ ಮಾಡ್ತಾರೆ. ಇದ್ರ ಜೊತೆಗೆ ಅವರು ಒಂದು ಲೆಟರ್ನ ಕೇಳ್ತಾರೆ, ಎಷ್ಟು ಕಿಲೋಮೀಟ್ರು, ಯಾವ್ದಾದ್ರು ಕಾಸ್ ಮೇಲೆ ಹೋಗಿದ್ದೀರಾ, ಯಾರ್ಯಾರು ಹೋಗಿದ್ದೀರಾ, ಏನ್ ಕತೆ ಅಂತ ಹೇಳಿ ಒಂದು ಪಿ ಡಿ ಎಫ್ ಅಲ್ಲಿ ಟೈಪ್ ಮಾಡಿ ಗೆಜೆಟ್ ಆಫೀಸರ್ ಹತ್ರ ಎರಡು ಸಿಗ್ನೇಚರ್ನ ಸೀಲು ತಗೋಬೇಕಾಗುತ್ತೆ. ಎರಡು different gazette officer, government officer, ಓಕೆನಾ. ಸಿಂಪಲ್ ಆಗಿ ಹೇಳಿದ್ರೆ ಅವ್ರ ಹತ್ರ ಸೀಲು ಸೈನು ಮಾಡಿಸ್ಕೊಂಡು ಒಂದು ಲೆಟರ್ನ ಕೊಡ್ಬೇಕು, ಹೌದು ಹೋಗಿದ್ದಾರೆ ಗೊತ್ತಿರೋರು ಅಂತ ಹೇಳಿ ಒಂದು ಪ್ರೂಫ್ ತರ, ಓಕೆನಾ, ಅದನ್ನ ಕೊಡ್ಬೇಕಾಗತ್ತೆ. ನಮ್ಮ ಫೋಟೋ ಕಳಿಸ್ಬೇಕಾಗತ್ತೆ, ನಮ್ಮ ಒಂದು ನಾರ್ಮಲ್ ಪಾಸ್ಪೋರ್ಟ್ ಸೈಜ್ ಫೋಟೋ ಕಳಿಸ್ಬೇಕು. ಆಮೇಲೆ ಅವಾ ಸಿಕ್ಕಾಪಟ್ಟೆ ರೂಲ್ಸ್ ಇದೆಯಪ್ಪ. ಆಮೇಲೆ ಅವರು ಇದೆಲ್ಲ ತಗೊಂತಾರೆ. If in case ಅವ್ರಿಗೆ ಡೌಟ್ ಬಂತು ಅಂತ ಹೇಳಿದ್ರೆ ಕೆಲವೊಂದ್ ಕಡೆ ನಾವೆಲ್ಲಾದ್ರೂ ಹೋಟೆಲ್ ಸ್ಟೇ ಆಗಿದ್ದೀವಿ ಅಂತ ಇದ್ರೆ ಅವ್ರಿಗೆ ಹೋಟೆಲ್ ಫೋನ್ ಮಾಡಿ ಇಂಥವ್ರು ಅವತ್ತು ಬಂದಿದ್ರ ಅಂತ ಹೇಳಿ ಕೂಡ ಕ್ರಾಸ್ ವೆರಿಫಿಕೇಶನ್ ಮಾಡ್ತಾರೆ. ಸೊ ಇಲ್ಲಿ ಯಾವುದೇ ರೀತಿಯಾಗಿರುವಂತ ಫೇಕ್ ಆಗಿರ್ಬೋದು ಅಥವಾ ಸುಳ್ ಸುಳ್ ಮಾಡಿ ರೆಕಾರ್ಡ್ಸ್ನ ಕೊಡೋದಾಗ್ಲಿ ಏನೂ ಇಲ್ಲ. ಪ್ರತಿ ಒಂದು ಇಂಚ್ ಇಂಚಾಗಿ ಇಲ್ಲಿ ಡಾಕ್ಯುಮೆಂಟೇಶನ್ ಕ್ರಾಸ್ ಚೆಕಿಂಗ್ ನಡೆದೇ ನಡೆಯುತ್ತೆ. ಆಲ್ಮೋಸ್ಟ್ ಒಂದು ತಿಂಗಳು ತಗೋತಾರೆ ಕ್ರಾಸ್ ಚೆಕ್ ಮಾಡಕ್ಕೆ. ಆಮೇಲೆ ನಮ್ಗೆ ಮೇಲ್ ಮಾಡ್ತಾರೆ. If in case ಅವ್ರಿಗೆ ಇನ್ನೂ ಡಾಕ್ಯುಮೆಂಟ್ಸ್ ಏನಾದ್ರು ಬೇಕು ಅಂತ ಹೇಳಿದ್ರೆ ಅದನ್ನೆಲ್ಲ ನಾವು ಮತ್ತೆ ಸಬ್ಮಿಟ್ ಮಾಡ್ಬೇಕಾಗುತ್ತೆ. ಸೊ ಎಲ್ಲಾನು ಈ ರೆಕಾರ್ಡ್ ಕಂಪ್ಲೀಟ್ ಆಗೋ ತನಕ ಯಾವ ಫೋಟೋ ವಿಡಿಯೋ ಏನೂ ಡಿಲೀಟ್ ಮಾಡಬೇಡಿ, ಎಲ್ಲ ಇಟ್ಕೊಂಡಿರಿ. ರೆಕಾರ್ಡ್ ಬಂದ್ಮೇಲೆ ಡಿಲೀಟ್ ಮಾಡ್ಕೊಳ್ಳಿ. ಸೊ ರೆಕಾರ್ಡ್ ಮಾಡಬೇಕು ಅಂತ ಇದ್ರೆ ಇಷ್ಟೆಲ್ಲ ಕ್ರೈಟೀರಿಯಾಗಳಿರುತ್ತೆ. ತುಂಬಾ ಪೇಷನ್ಸ್ ಇಂದ ಮಾಡಬೇಕು, ತುಂಬಾ ಸಮಾಧಾನವಾಗಿರ್ಬೇಕು.
ಎಲ್ಲ ಮಾಡಿದ್ಮೇಲೆ ಅವ್ರಿಗೆ ಎಲ್ಲ documents okay okay verified correct ಆಗಿದೆ ಅಂತ ಹೇಳಿದ್ರೆ ನೀವು ರೆಕಾರ್ಡ್ನ ಕ್ರಿಯೇಟ್ ಮಾಡ್ತೀರಾ, ಇಲ್ಲ ಅಂತ ಹೇಳಿದ್ರೆ ಬ್ರೇಕ್ ಮಾಡ್ತೀರಾ. ಸೊ ಇದಿಷ್ಟು ಪ್ರೊಸೀಜರ್ಗಳು ಸಿಕ್ಕಾಪಟ್ಟೆ ಇರುತ್ತೆ. ಇದೇ ರೀತಿ ಏಷ್ಯಾ ಬುಕ್ಗೂ ಹಾಕ್ಬೋದು, ಇಂಡಿಯಾ ಬುಕ್ಗೂ ಹಾಕ್ಬೋದು. ಸೊ ತುಂಬಾ ಟೈಮ್ ತಗೊಳುತ್ತೆ, ಆಲ್ಮೋಸ್ಟ್ ಎರಡು ತಿಂಗಳು ತಗೋತು ನನಗೂ. ಇದು ಆಲ್ಮೋಸ್ಟ್ ನಾನು ನೇಪಾಳ ರೈಡ್ ಮುಗಿಸಿ ಎರಡು ತಿಂಗಳಾಯ್ತು ಈಗ ಬಂದಿರುವಂಥದ್ದು. ಸೊ ವಿಚಾರನ ಹಂಚ್ಕೋಬೇಕಾಗಿತ್ತು. ಇದು ಮತ್ತೊಂದು ಸಾಧನೆಗೆ ಹೆಗ್ಗಳಿಕೆ ಆಗಿರುವಂತ india book of records ನ ಮತ್ತೊಮ್ಮೆ ಮಾಡಿದೀನಿ. ಹಾಗೆ ಇನ್ನೊಂದು ಮಾತನ್ನ ನೆನ್ಪಿಟ್ಕೊಳ್ಳಿ, ಇಡೀ ಕರ್ನಾಟಕದಲ್ಲಿ ಬೈಕರ್ ಅನ್ನೋ ಕ್ಯಾಟಗರಿಯಲ್ಲಿ ಫೀಮೇಲ್ ಅಲ್ಲಿ ಇಷ್ಟು ರೆಕಾರ್ಡ್ಸ್ ನ ಮಾಡ್ತಾ ಇರೋದು ಯಾರು ಅಂತ ಹೇಳಿದ್ರೆ ಅದು ಸ್ವಾತಿ ಅಂತ ಹೇಳಿ ಹೆಮ್ಮೆಯಿಂದ ಹೇಳ್ಕೋಬಹುದು. ಯೂಟ್ಯೂಬರ್ ಆಗಿ, ಕನ್ನಡತಿಯಾಗಿ, ಬೈಕರ್ ಆಗಿ ಇಷ್ಟೆಲ್ಲ ಸಾಧನೆನ ಕನ್ನಡದಲ್ಲಿ ಫಸ್ಟ್ ಮಾಡ್ತಾ ಇರೋದು ನಾನು ಅಂತ ಹೇಳೋದಕ್ಕೆ ಮತ್ತೆ ಖುಷಿ ಆಗುತ್ತೆ. ಅದೆಲ್ಲ ಸಾಧ್ಯ ಆಗಿರೋದು ನಿಮ್ಮೆಲ್ಲರ ಬೆಂಬಲದಿಂದ ಅಂತ ಹೇಳ್ತಾ ಇದ್ದೀನಿ. ಸೊ ವಿಡಿಯೋ ನಿಮ್ಗೆ ಖುಷಿ ಕೊಟ್ಟಿದೆ, ನನ್ನ ಸಾಧನೆಗೆ ಮತ್ತೆ ನೀವು ಬೆಂಬಲ ಮಾಡ್ತೀರಾ, ಬೆಂಬಲ ಕೊಡ್ತೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಸದಾ ನನ್ನ ಮೇಲೆ ಹೀಗೆ ಇರ್ಲಿ. ದಯವಿಟ್ಟು ಆ ಮುಂದೆ ಮಾಡುವಂತ ವಿಡಿಯೋಗಳ ಮೇಲೆ ಕೂಡ ನಿಮ್ಮ ಒಂದು ಆ ಏನು ಪ್ರೋತ್ಸಾಹ ಇರ್ಲಿ, ಬೆಂಬಲ ಇರ್ಲಿ ಅಂತ ಕೇಳ್ಕೊತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಲ್ಲಿ ವಿಶಸ್ ಮಾಡ್ತಾ ಇರೋ ಪ್ರತಿಯೊಬ್ಬರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ದಯವಿಟ್ಟು ನಿಮ್ಮ ಬೆಂಬಲ ಸದಾ ಹೀಗೆ ಈ ಕನ್ನಡತಿಯ ಮೇಲೆ ಇರ್ಲಿ. ಮತ್ತೊಂದಷ್ಟು ಸಾಧನೆನ ಹೊತ್ತು ತರ್ತೀನಿ, ಮಾಡಿ ತೋರಿಸ್ತೀನಿ. ಈ ಒಂದು ಪಯಣ ಇಲ್ಲಿಗೆ ನಿಲ್ಲೋದಿಲ್ಲ. ನನ್ಗೂ ಭೀಮನ್ಗೂ ಯಾವಾಗ್ಲೂ ನಿಮ್ಮೆಲ್ಲರ ಆಶೀರ್ವಾದ ಸದಾ ಇರ್ಲಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ.